Finally ಈ ಥರ ಕಾಣತೈತಿ. ನಾವು ಎಲ್ಲರೂ ಯಾರ ಬಂದ್ಬಿಟ್ಟು ಈ ಸಲ ಜೊತೆ ಒಂದೇ ಸಲ ಊಟ ಮಾಡಕತ್ತೀವ್ರಿ. ನಮ್ಗೇನು ಯಾರು ಬೀಗರು ಉಣ್ಣೋದಿಲ್ಲ, ನಾವು ಉಣ್ಣೋದು. ನಮ್ಮ
ಅಮೌಂಟ್ ಎಲ್ಲ ಮಾವುಗೆ ಕೊಟ್ಬಿಟ್ಟೈತ್ರಿ ಮಾವುಗಳೆಲ್ಲ.
ವರ್ಷ ಕಂಪ್ಲೀಟ್ ಆಗಿ ಈಗ ಸ್ವಲ್ಪ ಫ್ರೀ ಆಯ್ತು, ಯಾಕಂದ್ರೆ ಎಲ್ಲ ಮುಗೀತಲ್ಲ ಊಟ ಒಂದು.
ಮೇಡಮ್ ಅವ್ರು ಮಾತಾಡತ್ತಾರೆ. ನನಗಂತೂ ಗೃಹ ಪ್ರವೇಶ ಮಾಡೋದು, ಲಗ್ನ ಮಾಡ.
ಲಗ್ನ ಮಾಡ್ದಂಗಾತ.
ಹ್ಞೂ ಇವರ ಇವ್ರು ಉಂಡ ಮೇಲೆ ಈಗ ಮತ್ತೆ
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ಲಾಗು ನಿನ್ನೆ ಲಾಗ್ ಇಲ್ಲಿ ಮುಗೀತು, ಅಲ್ಲಿಂದ ಕಂಟಿನ್ಯೂಷನ್ ಲಾಗ್ ಇದಾಗಿರ್ತೈತಿ. ನೀವು ನಿನ್ನೆ ಲಾಗ್ನಾಗೆಲ್ಲ ನೋಡಿದ್ರಿ, ಗಂಗೆ ಪೂಜೆ ಆಯಿತು, ಗೋ ಪೂಜೆ ಆಯಿತು, ಈಗ ಗೃಹ ಪ್ರವೇಶನೂ ಆಯ್ತು ರೀ. ಅಲ್ಲಿಂದ ಈಗ ಒಳಗಡೆ ಮುಂದಿದ್ದು ಕಾರ್ಯಕ್ರಮ ಎಲ್ಲ ಚಾಲೂ ಮಾಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಎಲ್ಲರೂ ಕಮೆಂಟ್ ಹಾಕಿದ್ರಿ, ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ರಿ. Thank you, thank you so much. ಇಲ್ಲಿ ಆ ಗೋ ಒಳಗೆ ತೊಗೊಂಡಾದ್ಮೇಲೆ ಅಲ್ಲಿ ದೇವ್ರ ಜಗಲಿ ಮೇಲೆ ಮನೆ ದೇವ್ರ ಫೋಟೋ ಇಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡ್ತೀವಿ ರೀ.
ಪೂಜೆ ಮಾಡ್ತಾ ಪೂಜೆ
ಅದೆಲ್ಲ ಆದಮೇಲೆ ಹಾಲು ಉಕ್ಸಿದ್ವಿ.
ಗಂಡ ರೆಡಿ ಆಗನತ್ತಾರೆ ಕಡೆ.
ಆ ಹಾಲು ಉಕ್ಸಿ ಆದಮೇಲೆ ಹಾಲು ಉಕ್ಸಿದ್ದು ನಾನು ಕ್ಲಿಪ್ಪಿಂಗ್ ಹಿಡಿಯೋಕೆ ಹೋಗಲಿಲ್ಲ ರೀ, ಯಾಕಂದ್ರೆ ಎಲ್ಲ ಮುಗ್ದಿತ್ತು ರೀ. ಇಲ್ಲಿ ನೋಡಿರಿ, ನಾನು ಬೇರೆ ಅಲ್ಲಿ ಹೋಮ ಕುಂಡ ಇದು ಮಾಡೋ ರೆಡಿ ಮಾಡೋದ್ರಾಗ ಅಲ್ಲಿ ಬ್ಯುಸಿ ಆಗಿಬಿಟ್ಟೆ, ಈ ಕಡೆ ಬರಲೇ ಇಲ್ಲ. ಅದು ಹಾಲು ಉಕ್ಸಿದ್ರು ಆಲ್ರೆಡಿ ಅವರು. ಹಾಗೆ ಅಲ್ಲಿಂದ ಇವ್ರು ರೆಡಿ ಆದರು, ಜಳಕ ಮಾಡಿ. ಹಾಂ, ಬೇಷೈತಿ.
ಯಾವ ಪ್ಯಾಂಟ್ ಹೆಂಗೆ ಗೊತ್ತಿಲ್ಲ, ಯಾರು ಒಟ್ಟು ಹಾಕೊಂಡು ಬಂದೀವಿ.
ಯಾವ ಪ್ಯಾಂಟ ಯಾ ಹಂಗೆ ಆಗೈತೆ ಅದು.
ಬೀರ್ ಕೊಡ್ಸ್ಯಾರ ಅವ್ರು ಅದು.
ಹ್ಞೂ, ಬೀಗ್ರು ಕೊಡ್ಸಿದ್ದಾರೆ ಭೀ.
ಹ್ಞೂ ಬರ್ರಿ
ನಡ್ರಿ.
ಹೋಗೋಣ.
ಹ್ಞೂ
ಇದೊಂದು ಯಾವ್ದೋ ಟವಲ್ ಇತ್ತು ಹಾಕೊಂಬಂದು ಅಲ್ಲಿ ಬೇಗಲ್ ಮತ್ತೆ ತಲೆ ಸುತ್ತಾಕು ಪೂಜೆ ಗೀಜೆ ಅದು.
ಹ್ಞೂ ಹ್ಞೂ ನಡಿ ನಡಿ, ಪೂಜೆ ಚಾಲೂ ಐತೆ ನಡಿ ಅಲ್ಲಿ.
ಬಾ ಬಾ ನೀ ಬಾ.
ಹ್ಞೂ
ಇಲ್ಲಿ ನೋಡ್ರಿ, ನವ ದಂಪತಿಗಳು ರೆಡಿಯಾಗಿ ಪೂಜೆ ಕುಂತಾರ. ನವ ದಂಪತಿಗಳು ಓಡ ದಂಪತಿಗಳು ಕುಂತಾರ ಪೂಜೆಗೆ. ಈಗ ಎಷ್ಟೋ ವರ್ಷ ಆಗಿತ್ತು ಜೋಡಿ ಮೇಲೆ ಕುಂದ್ರದ ಕುಂದ್ರ ಅಂತ ರೆಡಿ ಮಾಡಿ ಕಳ್ಸಿವಿ.
ಹ್ಞೂ
ನೋಡ್ಬೇಕ್ರಿ ಈಗ ಹೆಂಗೆ ಕುಂತಾರ ಏನೋ ಗೊತ್ತಿಲ್ಲ. ನಮ್ಮ ಮಾವ ಕಾಲು ನೋವು ಆಗೈತಿ, ನೀವು ಕುಂದ್ರ ಅನ್ನಕತ್ತ. ನಾಲ್ಕು ಮಂದಿ ಹಳೆ ಸೊಸೆ ಮಗಳು ಮಕ್ಕಳಂದ್ರೊಳಗೆ ಯಾರು ಕುಂದ್ರಿ ಅಂತ ಭಾಳ ಇದು ಮಾಡಿದ್ರೆ ನಾವು ಹೇಳ್ತೀವಿ, ಯಾರು ಕುಂದ್ರಂಗಿಲ್ಲ, ನೀವೇ ಕುಂದ್ರಬೇಕಂತ ಹೇಳಿ.
ಇಷ್ಟು ಇದ್ವಲ್ಲ ಮಕ್ಕಳು ಅಳಿಂದ್ರು.
ನೋಡೋಣ ಹೆಂಗೆ ಕುಂತಾರ, ಹೋಗಿ ಬರ್ತಾರೆ ತೋರಿಸಿ ಪೂಜೆ ನಡೆದ.
ಹಾಗೆ ಕಮೆಂಟ್ ಮಾಡಿ ಹೇಳ್ರಿ ಸೀರೆ ಹೆಂಗೈತೆ ಅಂತೇಳಿ. ನನಗದು ಪರ್ಸ್ನಲಿ ಈ ಥರ ಕಲರ್ ಕಾಂಬಿನೇಷನ್ ಸೀರೆ ಇರಲಿಲ್ಲ ನನ್ನ ಕಡೆ, ಡಾರ್ಕ್ ಕಲರ್, ಬರೀ ಲೈಟ್ ಕಲರ್ ಇರೋದು. ನಂಗೆ ನಾವು ಕ್ಯಾಮ್ರಾ ನನ್ನ ನಾನು ನೋಡ್ಕೊಂಡಾಗ ಖುಷಿ ಆಕೈತೆ, ಚಂದ ಐತಲ್ಲ ಅಂತೇಳಿ ಕಮೆಂಟ್ ಮಾಡಿರಿ.
ಅದಕ್ಕೆ ಅವರು ಎಷ್ಟೋ ಸಲ ಹಾಕಿದ್ರೆ ಸದಾ ಹಾಕಾರ, ನಮ್ಮ ಸೀರೆ ಯಾವಾಗ ಏರ್ ಮಾಡ್ತೀರಿ, ಯಾವಾಗ ಯಾವಾಗ ಏರ್ ಮಾಡ್ತೀರಿ ಅಂತ ವೇರ ಏರ್ ವೇರ್ ಯಾವ ಹುಡ್ಕೋತೀರಿ ಅಂತ ಭಾಳ ಸಲ ಕಮೆಂಟ್ ಹಾಕ್ಯಾರ ಅವರು.
ಹಾಂ, ವೇರ್ ವೇರ್ ವೇರ್.
ಈಗ ಕೂಡಿ ಒಂದು ಕಾಲ ಇವ್ರದ್ದು ಇವ್ರ ತವ್ರ ಮನೆ ಓಪ್ಲಿಂಗಿಗೆ
ಹ್ಞೂ
ಬಂದ್ರೆ ಪೂಜೆ ಚಾಲು ಆಗೈತಿ. ಹಾಂ ಹಾಯ್ ಅದಕ್ಕ ಮಗಳು ನೋಡ್ರಿಕೆ. Hi hi. ಏನು ಪೂಜೆ ಅಂದ್ಯಲ್ಲ?
ಅಂತಾರೆ ನೋಡ್ರಿ ನವ ದಂಪತಿಗಳು.
ಅಗ್ನಿದೇವತಾಭ್ಯೋ ನಮಃ.
ಬಂದಿಲ್ಲ ಅಕ್ಕಿದ ಸಿಕ್ಕಲ್ಲ ಪೂಜೆ.
ಗಿಡಕ್ಕೆ ಹಾಯ್ತು, ಗಿಡಕ್ಕೆ ಹಾಯ್ತು
ಪೂಜೆ ಮುಗಿಸ್ಕೊಂಡು ಬರ್ತಾನೆ ಗಡ ಅದು ಬರ್ತೀನಲ್ಲ.
ಅಂತ ಈ ಗುಡ್ಡಗ. ದೇವತಾಭ್ಯೋ ನಮಃ. ವಿಲೇಪನಾರ್ಥೇ ಚಂದ್ರಂ ಸಮರ್ಪಯಾಮಿ. ವಾಸ್ತುಮಂಡಲ ದೇವತಾಭ್ಯೋ ನಮಃ. ವನಸ್ಪತಿರಸೋದ್ಭೂತ ಗಂಧಾಚೂರ್ಣರಸೋತ್ತಮಃ ಅಗ್ರೆ ಸರ್ವದೇವಾನಾಂ ವಾಸ್ತುದೇವತಾಭ್ಯೋ ನಮಃ. ಸಕಲ ಪೂಜಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ವಾಸ್ತುಮಂಡಲ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಂ ಸಮರ್ಪಯಾಮಿ. ಸೇವಂತಿಕಾ ಫಲಚಂಪಕ ಪಾಟಲಾಬ್ಜೆ ಬಿಲ್ವಪತ್ರ ಪುಷ್ಪಂ
ಮುಗ್ಸಿ ಹೋದ ಅದಕ್ಕೆ ಕ್ವಾಲಿಟಿ ಚಲೋ ಅದಾವ ಬಿಡ್ರಿ ಬಟ್ಟಿ.
ಸಕಲ ಗ್ರಹ ಪೀಡಾ ಪರಿಹಾರಾರ್ಥ ನೂತನ ಗ್ರಹ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿರಸ್ತು, ಮನೋಕಾಮನಾ ಸಿದ್ಧಿರಸ್ತು. ಓಂ ಕುಜಕೃಣೋ ಮದೆ ಚಂದ್ರ ಕುಜ ಗಾಯತ್ರಿ ಪೂಜಯಾಮಿ. ಕುಜದೇವತಾಭ್ಯೋ ನಮಃ. ವಿಲೇಪನಾರ್ಥೇ ಚಂದ್ರಂ ಸಮರ್ಪಯಾಮಿ. ಕುಜದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ. ಕುಜದೇವತಾಭ್ಯೋ ನಮಃ. ಬ್ರಹ್ಮಾತಿಷ್ಠತಃ ಪಾದಯೋರ್ವಸವಸ್ತುತೇತಾಂ ಸಮರ್ಪಯಾಮಿ. ಕುಜದೇವತಾಭ್ಯೋ ನಮಃ.
ಹ್ಞೂ
ನಾನಾವಿಧ ಪರಿಮಳ ಪತ್ರ ಪುಷ್ಪಂ ಸಮರ್ಪಯಾಮಿ.
ಹ್ಞೂ ಹ್ಞೂ ಹ್ಞೂ
ಕುಜದೇವತಾಭ್ಯೋ ನಮಃ. ತಾಟಿನ ಒಂದಿಷ್ಟು ಅನ್ನ ಹಾಕ್ಸ್ಕೊಂಬಾರ.
ಭದ್ರಪ್ಪ ಇದು ಜಾಗ ಮಾಡಿಲ್ಲ.
ತಾಟ ಐತ್ ನೋಡಿ, ಇಲ್ಲ ಚಂದ.
ಇವರು ಸಣ್ಣರ ಜೋಡಿ ತನ್ನ ಮನ್ಯಾಗ ಐತಿ ಇನ್ನಲ್ಲಿ.
ಅಲ್ಲಿ ಹಿಂದೆ ಜಾಗ, ಅಲ್ಲಿ ಹಿಂದೆ ಇದೈತಿ ತಮ್ಮ.
ಏನು ಇಲ್ಲ.
ಹಾಂ, ಮನೆಗೆ ಹೋಗ್ಯಾರ ಅವ್ರು. ಆ ಎರಡು ಜೋಡಿ ಮನ್ಯಾಗ ಅದಾವ.
ಹ್ಞೂ ಇವರು ಇಬ್ರು ಮನ್ಯಾಗ ಅದಾರ, ಅವ್ರ ಬಗ್ಗೆ ಅಂತ ಅವ್ರು. ಅದಿಲ್ಲ ಫೋನ್ ಸ್ವಲ್ಪ ದೊಡ್ಡ ಬಾ ಅಂತೇಳಿ.
ಹ್ಞೂ.
ಎಲ್ಲರೂ ಕೂಡ್ರಿ ಒಮ್ಮಕ್ಕ.
ಮೇನ್ ಮನೆ ಮಗ್ಳಿಗೆ ಹೇಳ್ಬೇಕಂತ ಹಿಂದೆ ಜಾಗನೇ ಮಾಡಿಲ್ಲ.
ಅದ ನಿಂತೆಲ್ಲ ಇಡಕಂತ ನೋಡಿದೆ ಅವು.
ಏ, ಇಲ್ಲದ ಬಾ, ಹೂ ಕೊಡ್ತೀನಿ.
ಸಮರ್ಪಯಾಮಿ. ಅಗ್ನಿರ್ವಸುಚರ್ಭವ ಆದಿತ್ಯ ಇವ ತೇಜಭವಃ ವಿಷ್ಣುರ್ವಸ ಹೂ ಇಡ್ರಿ, ನಡೀತದೆ. ಅಗ್ನಿದೇವತಾಭ್ಯೋ ನಮಃ. ಪತ್ರಪುಷ್ಪಂ ಸಮರ್ಪಯಾಮಿ.
ಈ ಹೂವು ರೌಂಡ್ ಇಟ್ಟದ್ದು.
ಅಗ್ನಿದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಂ ಸಮರ್ಪಯಾಮಿ.
ಅಲ್ಲಿ ಮಾಮನು
ಸೇವಂತಿಕಾ ಫಲಚಂಪಕಪಾಟಲಭ್ಯೆ ಬಿಲ್ವಪತ್ರಪುಷ್ಪಂ ಸಮರ್ಪಯಾಮಿ. ಅಗ್ನಿದೇವತಾಭ್ಯೋ ನಮಃ. ಗಂಧಾದಿ ಪಂಚೋಪಚಾರ ಪೂಜಾಂ ಕರಿಷ್ಯೆ. ಅಗ್ನಿದೇವತಾಭ್ಯೋ ನಮಃ. ಬಿಲ್ವಪತ್ರಪುಷ್ಪಂ ಸಮರ್ಪಯಾಮಿ. ಅಗ್ನಿದೇವತಾಭ್ಯೋ ನಮಃ. ಕರ್ಕೀಪತ್ರಂ ಬಿಲ್ವಪತ್ರಪುಷ್ಪಂ ಸಮರ್ಪಯಾಮಿ. ಅಗ್ನಿದೇವತಾಭ್ಯೋ ನಮಃ. ನಾನಾವಿಧ ಪರಿಮಳ ಪತ್ರಪುಷ್ಪಂ ಸಮರ್ಪಯಾಮಿ. ಆ ಮೂಲೆ ಹಾಕ, ಆ ಮೂಲೆ ಹಾಕ. ಅಗ್ನಿದೇವತಾಭ್ಯೋ ನಮಃ. ಕರ್ಕೀಪತ್ರಂ ಬಿಲ್ವಪತ್ರಪುಷ್ಪಂ ಸಮರ್ಪಯಾಮಿ. ಸೇವಂತಿಕಾಫಲಚಂಪಕಪಾಟಲಾಬ್ಜೈಃ ಬಿಲ್ವಪತ್ರಪುಷ್ಪಂ ಸಮರ್ಪಯಾಮಿ.
ನಾರಾಯಣ ದೇವತಾಭ್ಯೋ ನಮಃ. ಧ್ಯಾಮಿ ಧ್ಯಾನಂ ಸಮರ್ಪಯಾಮಿ. ಆವಾಹಿತ ದೇವತಾಭ್ಯೋ ನಮಃ. ಪಾದಾರವಿಂದಯೋರ್ಪಾದ್ಯಂ ಸಮರ್ಪಯಾಮಿ.
ಸರ್ ಸಾಕದ್ರಲ್ಲ ಅಷ್ಟೇ ಅದನ್ನ ಏನಪ್ಪ
ಸುತ್ತಾಡ ಒಂಚೂರು ಅನ್ನ ಹಾಕ. ಹಾಂ, ಅದನ್ನ ಯಾಕಪ್ಪ ಕೈ ಬಿಡಿಲ್ಲ, ಸಾಕು. ಹಾಂ, ಅದನ್ನ ತೆಳಗೆ ಹಾಕಿಬಿಡ.
ತಡೆ ಮೇಲೆ ಕಡೆ ಸುತ್ತಾಡ್ಬೇಕು ನಾನು.
ಒಂದು ಒಂದೊಂದು ಎರಡು ಅದಾವ, ಒಂದು ಎರಡು ತೆಗಿ.
ನಿನ್ನ ತಡೆ ಮೇಲೆ ಬಲಕ್ ಬಲಕ
ಶರ್ಟದ ಮೇಲೆ ಹಾಂ ಬಿಡೋದು. ಗಣಪತಿ ಜಗತಿ ಗಣಪತಿ ಆವಾಹನೆ ಗಂ ಸ್ವಾಹ.
ಒಮ್ಮಗ್ಲಾಗ್ರಿ. ಹಾಂ,
ಪ್ರೀತ್ಯರ್ಥಮಃ ಸೂರ್ಯಾಯ ಸ್ವಾಹ. ಸೂರ್ಯಾಯ ನಮಃ. ಅಗ್ನಿಮೇಳೆ ಪುರೋಹಿತಂ ವಜ್ರಸ್ವೃತಜಂ ರಾಜ್ಯಂ ವೈರಾಜ್ಯಂ ಪಾರಮೇಷ್ಟಂ ರಾಜ್ಯಂ ಬ್ರಹ್ಮಣೋ ವೇದ ಅಮೃತೇನಾಮೃತಾಪುರೀಂ ತಸ್ಮೈ ಶ್ರೀ ಬ್ರಹ್ಮ ಚ ಬ್ರಹ್ಮ ಚ ಆವಿಷ್ಕೀರ್ತಿಂ ಪ್ರಜಾಂ ದದುಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣುಃ ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ. ಅಕ್ಕಿ ಕಾಳು ಹಾಕ್ರಿ. ನಮಃ ಪಾರ್ವತಿ ಪತಿ ಹರ.
ನೀವು ಗಾಡಿ ಬಂದ್ರೆ ಬಸ್ಸಿಗೆ ಬಂದ್ರೆ ಬಸ್ಸಿಗೆ ಬಂದ್ರೆ ನೀನು ಹೋಗಿನ ಮೇಲೆ ಕಂದ ಅಲ್ಲೇ ಬೇಕನ್ ವಾಟೆ ಬ ಅದೇ ಐತಿಲ್ ಬದ್ರಲ್ಲಿ ಯೂಸಂದ್ರು ಅಲ್ಲಿ ತರ್ತೀನಿ ಇಲ್ಲ.
ಪಂಚಾಮೃತ ಹಾಕ್ತೇನೆ. ಒಂಚೂರು
ಯೂಸಂತ್ರು ಒಂದು ಸಣ್ಣ ಕಪ್ ಕೊಡು.
ಸಣ್ಣ ಕಪ್ಪಿತ್ತು ನೋಡ.
ಬಂದ್ ತಡಿ.
ಪ್ರತಿಗೃಹ್ಣಾಮಿ. ಒಂದೆರಡು ಹೂ ಏರಿಸಿ ಒಂದು ಕಡೆ ಬೆಳಕು.
ಎಲ್ಲರೂ ಲಾಸ್ಟ್ ಮಂಗಾರತಿ
ಶುಭ್ರ ವಸ್ತ್ರೋತ್ತರ್ಯಾಂ ಲಕ್ಷ್ಮೀ ರತಿವೇ ಗಜೇಂದ್ರೈ ಮಣಗಣಖಚಿತೈ ಸ್ಥಾಪಿತ ಹೇಮಕುಂಭೈಃ ಶುದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಪ್ರಸನ್ನ ಭವತಃ. ಲಕ್ಷ್ಮೀ ರಮಣ ಗೋವಿಂದ ಕರ್ಪೂರ ತಲೆಗೆ ಹಾಕಿ ಕಾಯಿ ಹೊಡಿ.
ಸ್ವಾಮಿಗಳ ಪಾದ ಪೂಜೆ ನಡೆದದ ಈಗ.
ಸಮರ್ಪಯಾಮಿ. ಬ್ರಾಹ್ಮಣ ಸಿಂಹಾಸನೆ ದೇವತಾಭ್ಯೋ ನಮಃ.
Finally ಪೂಜೆ ಮುಗೀತು.
ಗಂಧಂ ಸಮರ್ಪಯಾಮಿ.
ಪೂಜೆ ಮುಗಿದ್ಮೇಲೆ
ಅರಿಶಿಣ ಕುಂಕುಮ ಶ್ವೇತೋ ವಿಲೇಪನಾರ್ಥೆ ಚಂದನಂ ಸಮರ್ಪಯಾಮಿ. ಹರಿದ್ರಾಭ್ಯೋ ನಮಃ. ವನಸ್ಪತಿರಸೋದ್ಭೂತಗಂಧಾದ್ಯುಗಂಧಘೋತ್ತಮಾಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರಚರಿಷ್ಯತಾಂ. ಪತ್ರಪುಷ್ಪಂ ಸಮರ್ಪಯಾಮಿ. ಬ್ರಾಹ್ಮಣ ದೇವತಾ ಪಾದೋದಕಂ ಅಕ್ಷತಾಂ.
ಸ್ನೇಹಿತರೆ ನೋಡ್ರಿ, ಮನೆಯೊಳಗಿರೋ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮನೆ ದೇವರಿಗೆ ಬರಬೇಕಾಗಿತ್ತು. ಹಾಗಾಗಿ ನಮ್ಮ ಯಜಮಾನ್ರು ಮತ್ತು ನಮ್ಮ ಇನ್ನೊಬ್ಬ ತಮ್ಮ ಬರಾಕತ್ತಿದ್ರು. ಹಾಗೆ ನಮ್ಮಪ್ಪ ನೀವು ಒಬ್ಬಕ್ಕೆ ಹೋಗ್ಬೇ ಅಂತ ಅಂದ. ಹಾಗಾಗಿ ನಾನು ಬಂದೆ ರೀ. ಒಬ್ರು ಹೆಣ್ಮಕ್ಳು ಹೋಗ್ರಿ ಅಂತಂದ್ರು. ಹಾಗಾಗಿ ನೈವೇದ್ಯ ಅದೆಲ್ಲ ತಗೊಂಡು ಬಂದ್ವಿ. ನಿಮಗೆಲ್ಲ ಗೊತ್ತೈತಿ ದುರ್ಗಮ್ಮ ಗುಡಿ ನಮ್ಮ ಮನೆ ದೇವರು, ನಮ್ಮಪ್ಪನೇ ಪೂಜಾರಿ ಈ ದೇವಸ್ಥಾನಕ್ಕೆ. ಹಾಗಾಗಿ ನಮ್ಮ ತಮ್ಮ, ನಮ್ಮ ಇನ್ನೊಬ್ಬ ತಮ್ಮ, ನಾನು, ಯಜಮಾನ್ರು ಬಂದಿದ್ವಿ ನಮ್ಮ ಪ್ರೀತನ ಕರ್ಕೊಂಡು. ಮನೆ ದೇವರಿಗೆ ನಿನ್ನೆನ ಇಲ್ರಿ, ನಿನ್ನೆ ರಾತ್ರಿನ ತೊಗೊಂಬಂದಿದ್ದೆ ನಾವಪ್ಪ. ಬೆಳಿಗ್ಗೆ ಪೂಜೆ ಮಾಡುವಾಗ ಸೀರೆ ಎಲ್ಲ ಉಡಿಸಿ ಬಂದಿದ್ದರು. ದೇವ್ರಿಗೆ ಒಂದು ಸೀರೆ ತಂದಿರ್ತೀವಲ್ರಿ ಮನೆ ದೇವ್ರಿಗೆ, ಅದೆಲ್ಲ ಮಾಡಿದ್ರು ಯಜ್ ಸಾರಿ ನಮ್ಮಪ್ಪ. ಹಾಗಾಗಿ ಈಗ ನೈವೇದ್ಯ ಅದನ್ನ ಕೊಟ್ಟು ಬರ್ರಿ ಅಂತ ಹೇಳಿದರೆ, ಆ್ಯಕ್ಚುಲಿ ಇದು ತಪ್ಪಾತ್ರಿ, ಬೆಳಿಗ್ಗೆನೇ ಬರಬೇಕಿತ್ತು. ಫಸ್ಟು ಗಂಗೆ ಪೂಜೆ ಆದಮೇಲೆ ಮನೆ ದೇವರಿಗೆ ಬರಬೇಕಿತ್ತು. ಆದ್ರೆ ಅದು ಗಡಿಬಿಡಿ ಒಳಗೆ ಆಗಲಿಲ್ಲ ರೀ, ಹಂಗಾಗಿ ಏರೋ ಪೇರೋ ಆಯ್ತದು. ಹಾಗಾಗಿ ಎಲ್ಲ ಮುಗಿದ ಮೇಲೆ ಬಂದ್ವಿ. ಆದ್ರೆ ಅದು ಇಂಥದ್ದು ಏನೋ ಒಂದು ಮನ್ಯಾಗ ಶುಭ ಕಾರ್ಯ ಮಾಡುವಾಗ ಫಸ್ಟ್ ಮನೆ ದೇವರಿಗೆ ಹೋಗಿ ಬರಬೇಕು, ಅದು ಪದ್ಧತಿ. ಇಲ್ಲಿ ಎಲ್ಲ ಮುಗಿದ ಮೇಲೆ ಬಂದ್ವಿ. ಈಗ ಹೋಗಿ ಬಂದಾಯಿತು ಮನೆಗೆ. ಈಗ ಇಲ್ಲಿ ನೋಡ್ರಿ ಮುತ್ತೈದೆಯರ್ದು ಊಟ ನಡೆಯಾಕತ್ತೈತಿ. ಒಂದು ಹೊತ್ತು ಇಟ್ಟಿರ್ತೀವಲ್ರಿ ಐದು ಜನಕ್ಕೆ. ಎಲ್ಲರೂ ಈಗ ಉಪವಾಸ ಬಿಡಾಕತ್ತೀವಿ. ಈ ಥರ ಇರ್ತೈತೆ ನೋಡ್ರಿ ನಮ್ಮ ಕಡೆ ಗೃಹ ಪ್ರವೇಶ. ಹೆಂಗೆಲ್ಲ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಇದು ಲಕ್ಷ್ಮಿ, ಲಕ್ಷ್ಮಿಗೆ ಸೀರೆ ಒಂದು ಸರಿಯಾಗಿಲ್ಲ, ನಾ ಅದೊಂದು ಹೇಳಿದೆ ನಮ್ಮ ಅವ್ವಾಗ ಚಲೋ ಸೀರೆ ತರಬೇಕಿಲ್ಲ ಅಂತೇಳಿ.
ನೋಡ್ರಿ ಹುಡ್ರ ಜೊತೆ ಹುಡ್ರು ಕೂಡಿ ಊಟ ಮಾಡಾಕತ್ತಾರು. ನಮ್ಮ ತನ್ಮಯನೂ ಉಣ್ಣಾಕತ್ತಾನು. ಮನು, ಅಜ್ಜಿ ಮನೆ ಊಟ, ಹೊಸ ಮನೆ ಊಟ ಹೆಂಗಾಗೈತಿ? ಹೊಟ್ಟೆ ಗಮ್ಮಂದಾಗ ಹಾಕೊಂಡಿಲ್ಲ ರೀ.
ಹೇಳೋದೇ ಇಲ್ಲ ಅವನೇದಾಗಿ ಕೆಲಸ.
ಅಲ್ಲ, ಬೆಲ್ಲ ಎಲ್ಲೈತಿ? ಏನ ಬೆಲ್ಲ ಸಕ್ಕರೆ
ಬೆಲ್ಲ ಹಾಕಿ ಚಿಕ್ಕಮ್ಮ ಕೇಳೋಗು
ಎಲ್ಲಿಟ್ಟ?
ಬೇಡ ಗಾವಾಗಲ್ಲ ಅನ್ನ
ಎಲ್ಲಿಟ್ಟಾರ?
ಅನ್ನ ಸರ್ ತಕೊಂಬಪ್ಪ.
ಎಲ್ಲಿಟ್ರ?
ಕೇಳ ಒಳಗೆ
ಅಲ್ಲಿ ಒಳಗಿಲ್ಲ.
ನೋಡ್ರಿ ಲಕ್ಷ್ಮಿ ಈ ಥರ ಆಯಿತು ಗೃಹ ಪ್ರವೇಶ ಕಂಪ್ಲೀಟ್ ಆಗಿ.
ಒಂದು ಸೆಕೆಂಡ್ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಮನೆಯೆಲ್ಲ ಗದ್ದಲೈತಿ, ಆದ್ರೆ ಬೆಳಗ್ಗೆಯಿಂದ ಮಾತಾಡಿಲ್ಲ ಅಂತೇಳಿ ಮೇಡಮ್ ಅವ್ರು ಮಾತಾಡತ್ತಾರ.
ಈಗ ಸ್ವಲ್ಪ ಫ್ರೀ ಆಯ್ತು, ಯಾಕಂದ್ರೆ ಎಲ್ಲ ಮುಗೀತಲ್ಲ ಊಟ ಒಂದು. ಹಂಗೆ ಈ ಲಕ್ಷ್ಮೀ ಪೂಜೆ ಮತ್ತು ನವಗ್ರಹ ಮತ್ತು ಹೋಮ ಅದಿಷ್ಟು ಎಲ್ಲ ಮುಗೀತು.
ಹ್ಞೂ
ಅವರು ಹೋದರು ಮತ್ತು ಊಟ ಎಲ್ಲ ಚಲೋ ಆಯಿತು.
ಹ್ಞೂ
ನಾವು ಮುತ್ತೈದೆಯರಿಗೆ ಇದು ಐದು ಮಂದಿ ಇರ್ಸಿರ್ತಾರಲ್ಲ, ಅವ್ರಿಗೆಲ್ಲ ಊಟ ಆಯಿತು. ಹೊರಗಡೆ ಊಟ ಚಲೋ ಆಗೈತಿ. ನಮ್ಮ ಲಕ್ಷ್ಮಿ ನೋಡ್ರಿ ಈ ಥರ ಆಗೈತಿ.
ಹ್ಞೂ ಸಣ್ಣದ ಅದನ್ನು ಇಲ್ಲಿ ತಾಮ್ರ ಕೂಡ ತಂದಿದ್ರೆ ಬೇಡ ಅಂದ್ರೆ ಸಣ್ಣ.
ಹ್ಞೂ ಹ್ಞೂ ಒಂಚೂರು ಎತ್ತರ ಆಕಿತ್ತು ತಾಮ್ರ ಕೊಡ ಆಗಿದ್ರೆ. ಇದು ಸ್ಟೀಲ್ ಕೊಡಲ್ಲ, ಸಣ್ಣದೈತಿ.
ಹ್ಞೂ ಲಕ್ಷ್ಮೀ ಕಂಬ ಸ್ಟಿಕರ್ ಕೇಳಿಲ್ಲ ಅವರು.
ಯಾವ್ದ್ರದ್ದು? ಹಾಂ ಹಾಂ ಅದು ಹಾಳಿ ಕಿತ್ತಿಲ್ಲ, ನತ್ತಾಗಬೇಕಿತ್ತು.
ಲಕ್ಷ್ಮೀ ಲಕ್ಷ್ಮೀ ಕಂಬಕ್ಕೆ
ಹೋಲೈತಿ ಲಕ್ಷ್ಮಿಗೆ.
ನಾತು ಐಡಿಯಾ ಪ್ಲಾನ ಇಲ್ಲ, ಎಲ್ಲ ಗಡ್ಬಡಿ ಗಡ್ಬಡಿ.
ಹಾಂ, ನತ್ತು ತಾಳಿ ಮಿಸ್ ಆತ್ರಿ.
ಹ್ಞೂ
ಸೀರೆ ದಡಿ ಆಗ್ಬೇಕಿತ್ತು.
ಏನಾದ್ರು ನಿಮ್ಮ ನೀವು ಬಂದು ಮಾಡಬೇಕಿತ್ತು, ನೀವು ಎದಕ್ಕಂತ ನಿಮ್ಗೆ ಬೈತಾಳೆ. ಎಲ್ಲ ಗಡ್ಬಡ್ ಒಟ್ಟಲ್ಲಿ ಆತು, ಚಂದ ಆತು.
ಒಟ್ಟಿನಲ್ಲಿ ಆಯ್ತು ರೀ ಗೃಹ ಪ್ರವೇಶ. ಚಂದ ಆತು ನಮ್ಮನೆ, ನಮ್ಮನೆ ಚಂದ ಆತು.
ಹ್ಞೂ ನನಗಂತೂ ಗೃಹ ಪ್ರವೇಶ ಮಾಡ್ದೆ ಲಗ್ನ ಮಾಡ್ದಂಗೆ ಆತು.
ಲಗ್ನ ಮಾಡ್ದಂಗೆ ಆತ.
ಹ್ಞೂ
ಎಲ್ಲಿ ಚೀಲವು
ದಾಲ್ ಲಕ್ಷ್ಮಿ ತೆಗೆದ್ರೆ ಅವನ ತೊಗೊಂಡಿದ್ದು, ಇದು ಪಂಚಾಮೃತ ಮಾಡಿರಲ್ಲ.
ಒಟ್ಟಿನಲ್ಲಿ
ಹ್ಞೂ ಆದ್ರೂ ಇರೋದಿಲ್ಲ ರೀ, ನಾಳೆ ಹೋಗ್ಕಳ ಊರಿಗೆ. ಹ್ಞೂ
ಈಗ ನೋಡ್ರಿ ಎಲ್ಲ ಪೂಜೆ ಆಯಿತು ಸ್ನೇಹಿತರೆ. ಈ ಕಡೆಗೆ ಹಂಗೆ ಮೆಲ್ಕ ಊಟ ಎಲ್ಲ ಚಲೋ ಮಾಡಾಕತ್ತಿದ್ರು ಹೊರಗಡೆ. ಅದು ಲಕ್ಷ್ಮೀ ಪೂಜೆ ಮತ್ತು ಒಳಕಲ್ ಪೂಜೆ, ಅಭಿಷೇಕಲ್ ಪೂಜೆ ಎಲ್ಲನೂ ಆಯಿತು. ನಮ್ಮ ನಮ್ಮವ್ವ ಈಗ ಸಿಕ್ಕಳು ನನಗೆ ಮಾತಾಡೋಕೆ. ಹೋಮದೆಲ್ಲ ಮುಗಿಸಿ ಬಂದ್ಲು. ಭಾಳ ಅಂದ್ರೆ ಮನೆಯೆಲ್ಲ ಚೆಂದಾಗಿದ್ರೆ ಭಾಳ ಖುಷಿ ಆಯಿತು. ನಮ್ಮವ್ವ ಮಾ ಏನು ಮಾತಾಡಿದ್ಲು, ಏನು ಹೇಳಿದ್ಲು ನನಗೆ ಅಂತಂದರೆ ಇಲ್ಲಿ ಸ್ವಲ್ಪ ಸಿಸ್ ಒಂಥರ ಫೀಲ್ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಮಾತಾಡಿದ್ಲು. ಒಂದಿಷ್ಟು ಇವು ಆದವು ರೀ, ಒಂದೊಂದು ಸ್ವಲ್ಪ ಎಡವಟ್ಟುಗಳು ಅವೆಲ್ಲ ಆದವು ಒಂಚೂರು. ಹಾಗಾಗಿ ನೀನು ಮೊದ್ಲು ಬರಲಿಲ್ಲ, ನೀ ಸ್ವಲ್ಪ ಮುಂದೆ ಬಂದು ಮಾಡಲಿಲ್ಲ ಅಂಥೇಳಿ ಎಲ್ಲ ಭಾಳ ಬೇಜಾರು ಮಾಡ್ಕೊಂಡ್ಲು. ನಿಮ್ದು ಎಷ್ಟು ಚೆಂದಾಗಿತ್ತು ಮನೆ ಓಪ್ನಿಂಗು ಅಂಥೇಳಿ. ಯಾಕಂದ್ರೆ ಅದು ಲಕ್ಷ್ಮಿಗೊಂದು ಸ್ವಲ್ಪ ಚಲೋ ಸೀರೆ ತೊಗೋಬೇಕಾಗಿತ್ತು ರೀ. ಅದೊಂದು ಭಾಳ ಹಳೇದು ಇದ್ದಂಗಿತ್ತು ಅದು ಪತ್ಲಾ, ಅದು ಡೆಲಿವರ್ ಪತ್ಲಾ ತೊಗೊಂಡಾರ ಒಂದು. ಅದು ಲಕ್ಷ್ಮಿಗೆ ಕಳೆನ ಆಗಿದ್ದಿಲ್ಲ, ಅದು ಲಕ್ಷಣ ಆಗಿದ್ದಿಲ್ಲ. ಆಮೇಲೆ ಲಕ್ಷ್ಮಿಗೆ ಸರಿಗೆ ಅಲಂಕಾರ ಕೂಡ ಆಗಿದ್ದಿಲ್ಲ ರೀ. ಆಮೇಲೆ ಮೇನಾಗಿ ಅವರು ಹಾಲಿನ ಪಾತ್ರೆ ತಂದಿಲ್ಲ ರೀ ಹೊಸದು. ಹಾಗಾಗಿ ಅವು ಇಷ್ಟೂ ಲೋಪದೋಷಗಳು ಗೊತ್ತಾಗಿ ಹೇಳಿದ್ಲು. ಯಾಕಂದರೆ ಇಲ್ಲಿ ಬಂದಾಗ ನೋಡಿದ್ಲಲ್ಲ ನಮ್ಮ ಮನೆ ಓಪ್ನಿಂಗನ್ನು, ನಿಮ್ಮದೆಲ್ಲ ಎಷ್ಟು ಚಂದ ಆಯ್ತು, ಹಂಗಾಗಲಿಲ್ಲ ಅಂತ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಲು, ಫೀಲ್ ಮಾಡ್ಕೊಂಡ್ಲು. ನಾವು ಇರ್ಲಿ ಬಿಡು, ಏನೋ ಒಂದು ಆಗೈತಲ್ಲ ಬಿಡು, ಮುಗಿಸು ಅಂತ ಹೇಳಿ ನಾನು ಸಮಾಧಾನ ಮಾಡಿದೆ. ಹಾಗೆ ಮತ್ತು ಮನೆಗೆಲ್ಲ ಬರೋರು, ಊಟಕ್ಕೆ ಬರೋರು, ಪೂಜೆ ನೋಡೋಕೆ ಬರೋರು, ಅವ್ರು ಚಾಲು ಮಾಡಿದ್ರು ಬರೋಕೆ. ಊರನ್ನೋರು, ಹತ್ತಿದವರು, ಹೊಂದೋರು ಎಲ್ಲರೂ ಬರಾಕತ್ತಿದ್ರು, ನೋಡ್ತಿರ್ಬೋದು.
ನೋಡ್ರಿ ಓಣಿ ಮುಖಂಡ್ರ ಅಂತ ಹೇಳ್ಬೋದು ನಮ್ಮ ಅಣ್ಣಾರು. ನೋಡ್ರಿ ಹೊರಗಡೆ ಊಟ ಸ್ಟಾರ್ಟ್ ಆಗೈತಿ. ಎಲ್ಲ ಓಣಿಯವರು, ಓಣಿ ಮುಖಂಡ್ರಿ ಇವರು, ಕೋಟೇಶನರು. ಎಲ್ಲೇ ಫಂಕ್ಷನ್ ಇದ್ರೆ ಮುಂದೆ ನಿಂತ್ಕೊಂಡು ಮಾಡ್ತಾರೆ. ರಾತ್ರಿ ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಕಟ್ ಮಾಡಿ ಹೆಲ್ಪ್ ಮಾಡಿ ಹೋಗ್ಯಾರ್ರಿ. ಈಗ ಮತ್ತೆ ಬೆಳಗ್ಗೆ ಅಡುಗೆ ನೀಡಕ್ಕೆ ಬಂದಾರು, ಹೆಲ್ಪ್ ಮಾಡತ್ತಾರು. ಊಟ ಈಗ ಸ್ಟಾರ್ಟ್ ಆಗೈತ್ರಿ, ಇನ್ನಾಕ ನೋಡ್ಬೇಕ್ರಿ ಖಾಲಿ ಆಗುತ್ತೋ ಉಳಿತೈತೋ ಮತ್ತೆ.
ಈಗ ನೋಡ್ರಿ ಸ್ನೇಹಿತರೆ, ನೀವು ನಿನ್ನೆ ಲಾಗ್ನಾಗ ನೋಡಿರಿ ಗೋಧಿ ಹುಗ್ಗಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು ಅಡುಗೆ ಮಾಡಿದರು. ಈ ಕಡೆಗೆ ಊಟ ಚಲೋ ಆಗಿತ್ತು. ಇಲ್ಲೇನು ಅದಾರಲ್ರಿ ಇವರೆಲ್ಲ ನಮ್ಮ ನಮ್ಮ ತಮ್ಮನ ಫ್ರೆಂಡ್ ಸರ್ಕಲ್. ಇಲ್ಲೆಲ್ಲ ಬಡ್ಸೋದು ಅದೆಲ್ಲ ಮಾಡಾಕತ್ತೇವ್ರೆಲ್ಲ. ಈ ಥರ ಐತೆ ನೋಡ್ರಿ ನನ್ನ ತವ್ರ ಮನೆಯ ಗೃಹ ಪ್ರವೇಶದ ಲಾಗು. ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಳ್ಳ್ಯಾಗ ಈ ಹಿಂಗೆ ಇಷ್ಟ ರೀ ಮಾಡೋದು, ಇದೇ ಥರ ಮಾಡೋದು.
ಹಂಗೆ ನಾನು ತಗ ಈಗ ಮಾಡಿ ಇಡ್ತೀನಿ. ಊಟ ಮಾಡಾಕತ್ತೀವಿ ರೀ. ನಮ್ಗೇನು ಯಾರು ಬೀಗರು ಉಣ್ಣೋನಿಲ್ಲ, ನಾವು ಉಣ್ಣೋದು ನಮ್ಮ. ಹಾಂ, ಯಾರಿಲ್ಲ ಬಾರಿಲ್ಲ ನಮ್ಗೆ ಏನು ಮಾಡೋದು.
ಎಲ್ಲ ನಮ್ದಾರೆ, ಎಲ್ಲ ರೊಕ್ಕ ಹೊರ ಕೊಟ್ರಿ ಅಂತ ಹೇಳ್ರಿ.
ಹಾಂ, ರೊಕ್ಕ ಎಲ್ಲ ಅವರ ಕೊಟ್ಟಾರ್ರಿ, ಊಟ ನಮ್ದು.
ಅವರ ಕೊಟ್ಟಾರಿ ಎಲ್ಲ, ಅವರು ಅಮೌಂಟ್ ಕೊಡ್ತಾರೆ ನಮಗೆಲ್ಲ ಅಂತಂದು ಹೇಳ್ರಿ. ಮಾತಾಡ್ರಲ್ಲ, ಅದಕ್ಕೆ ಮಾತಾಡ್ರಲ್ಲ.
ಹ್ಮ್ ಅವನು ಒಬ್ಬನದನ್ರಿ, ಏನ್ ತಗೋ ಮಾಡ್ಬೇಕ್ರಿ? ಎಲ್ಲ ನಮ್ಮ ಮಾಡೋದು, ನಾವ ಹಾಕೋದು, ನಾವ ಮಾಡೋದು, ರೊಕ್ಕ ಕೊಟ್ಟಿರ್ತಾರ.
ಹಂಗಂದ್ ಉಳ್ಕೊಂಬಿಡೋದು ನೀವು ಒಬ್ಬನೇ ಅದ್ರ ಅಂತ ಹೇಳಿ.
ನಾವು ಒಬ್ಬನದನ್ರಿ ಹುಡುಗ ಅವ, ಏನ್ ಮಾಡ್ಬೇಕ್ರಿ? ಅಮೌಂಟ್ ಎಲ್ಲ ಹ್ಮ್ ಅಮೌಂಟ್ ಎಲ್ಲ ಮಾವುಗಳು ಕೊಟ್ಬಿಟ್ಟೈತ್ರಿ, ಮಾವುಗಳೆಲ್ಲ ಮಾಡೋದ್ರಿ ಅಂತ ಹೇಳ್ಬಿಟ್ರಿ.
ನಿಮ್ಮ ಬಾಯಿ ಐತೆ, ನಿಮ್ಮ ಬಂಡ್ ಬಾಯಿ ಐತೆ, ಏನು ಮಾಡಕ್ಕ?
ಬಾಯ್ ಬಾಯ್ ಅಂತ ಹೇಳಿದ್ರಿ ಏನಂತಾರಲ್ಲ.
ಲೇ ಫೋಟೋ ತೆಗ್ಲಿ.
ಯೋಂದ್ರ ಮನೆ ಬಿಟ್ಟು ಇವತ್ತ.
ಇಲ್ಲೇ ಫೋಟೋ ತೆಗ್ಲೆ. ಚಿಕ್ಕ ಚಿಕ್ಕ.
ನಮ್ಮ ಚೈತ್ರ ಬಂದ್ರೆ
ಆರಾಮಕ್ಕ?
ಎಲ್ಲರೂ ಆರಾಮ ಬಂದ್ಬಿಟ್ಟು ಈ ಸಲ ಚೈತ್ರ ಒಂದೇ ಸಲ. ಗಾಡಿ ತಗೊಂಡ್ ಬಂದ್ರೇನು? ಗಾಡಿಗೆ ಬಂದ್ರಿ? ಹಾಂ, ಗಾಡಿ ದೊಡ್ಡ ಬರ್ತೈತೆ ಮತ್ತು ಬಸ್ ಆದ್ರೆ ಈಗೆಲ್ಲ ಅದು ಗಂಡು ಮಕ್ಳು ಬರೋ ಸಮಸ್ಯೆ ಆಗೈತಿ. ಮಾತಾಡ್ಸತ್ತೀನಿ, ಅವ್ರ ಜೊತೆ ಮಾತಾಡತ್ತೀನಿ. ಚೈತ್ರ, ಲಕ್ಷ್ಮೀ ಪೂಜೆ ಮಾಡ ಬಂದೇನು ಬೇ? ಲಕ್ಷ್ಮೀ ಇಟ್ಟ ಬಂದೆ ಇಲ್ಲ?
ಶುಕ್ರವಾರ ಮಾಡ್ತೀನಿ, ಎಲ್ಲ ಮುಗಿಸ್ ಬರಂದ್ರೆ ಮುಡಿ ತುಂಬ ಲೇಟ್.
ಶುಕ್ರವಾರ ಎಲ್ಲ ಮುಗಿಸ್ ಬರೋ ಲೇಟ್ ಆತ. ಬಟ್ ಬಂದ್ರಿ ಯಾರು ಎಂತ ಕರೆಕ್ಟ್ ಊಟ ಟೈಮ್ಗೆ ನಡ್ರಿ ಒಳಗೆ. ಅವ್ರ ಯಜಮಾನ್ರಿ ಇವರು, ಗದಗ್ನಾರ ಇವರು. ನಮ್ಮ ಶಿಲ್ಪಾರ ಚಿಕ್ಕಮ್ಮನ ಮಗಳ ಇಲ್ಲಿದಾರಲ್ಲ ಅವ್ರು, ಅವ್ರ ಮಮ್ಮಿ. ಬೀಗ್ತಾರ ನೋಡ್ರಿ ಇವ್ರಿಬ್ರು. ಕಡಿಮೆ ಆತ
ಅದೇನು ಕಡಿಮೆ ಆಗ್ಬೇಕು ಟೈಮ್ ಇಲ್ಲ.
ಹಂಗೆ ಅದು ಗಟ್ಟಿ ನೀವು ನಮ್ಮಂಗೆ ಆದ್ರೆ ಹದಿನಾರು ಸಲ ಹೇಳ್ತಿದ್ದ ನಾವು ಅದನ್ನು. ನಮ್ಮ ದೊಡ್ಡಮ್ಮರಿ ಪ್ರೀತಮ್ಮರ ಗಂಡಮ್ಮ, ನಮ್ಮ ದೊಡ್ಡ ಸೊಸೆಯ ಹೆಣ್ಣಮ್ಮ, ಅಂದ್ರೆ ನಮ್ಮ ಅಕ್ಕಾರ ಅವ್ರ ಅವ್ವರ ಅವ್ವರ ಅವ್ರ ಎಷ್ಟು ನೋಡಿರಿ.
ಹಾಗೆ ಸ್ನೇಹಿತರೆ, ಇವರು ನಮ್ಮ ಚಿಕ್ಕಮ್ಮ ಅದಾಳಲ್ರಿ, ಅವ್ರ ಮಗಳು, ನಮ್ಮ ತಂಗಿ ಗದಗಿಂದ ಬಂದ್ರು ಇವರಿಬ್ಬರು, ಅವ್ರ ಯಜಮಾನ್ರು ಅವಳು. ಎರಡೂವರೆ ಹಿಂಗಾಗಿತ್ತು ರೀ. ಪೂಜೆ ಎಲ್ಲ ಮುಗ್ದಿತ್ತು, ಊಟ ಚಾಲು ಆಯಿತು. ಅವಾಗ ಬಂದರು. ಅವ್ರ ಮನ್ಯಾಗೂ ಶುಕ್ರಗೌರಿ ಪೂಜೆ ಮಾಡಿದ್ರಂತ್ರಿ. ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಮುತ್ತೈದೆಯರೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಬರೋದು ತಡ ಆಯಿತು. ಬಂದು ಎಲ್ಲರ ಜೊತೆಗೆ ಮಾತಾಡಿದ್ವಿ. ಒಟ್ಟಿನಲ್ಲಿ ಈಕೆ ಬೇಕು ಮಿಸ್ಸಿಂಗ್ ಇದ್ಲು ರೀ. ಎಲ್ಲರೂ ಬರೋರೆಲ್ಲ ಬಂದಿದ್ರು, ಈಕೆ ಬೇಕು ಮಿಸ್ ಆಗಿದ್ಲು, ಬಂದ್ಲು. ತಡ ಆಗಿ ಆದರೂ ಬಂದ್ಲು. ಒಟ್ಟಿನಲ್ಲಿ ಯಾರೂ ಬಂದಿಲ್ಲ ಅನ್ನಂಗಿರಲಿಲ್ಲ, ಎಲ್ಲರೂ ಬಂದರು.
ಹಾಗೆ ಮಾತಾಡ್ಕೊಂಡು ಕೂತಿದ್ವಿ ರೀ. ಎಲ್ಲರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಓಡಾಟ ಆಗ್ಬಿಡ್ತೈತಿ. ಆಲ್ಮೋಸ್ಟು ಏನೊಂದು ಅಷ್ಟೊಂದು ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಆಯರಿ ಮಾಡ್ತಾರೆ. ಬ ನಮ್ಮ ಕಡೆ ಎಲ್ಲ ಮನೆ ಓಪ್ನಿಂಗ್ನಾಗ ಆಲ್ಮೋಸ್ಟ್ ಬಟ್ಟೆನ ಮಾಡ್ತಾರೆ. ನೀವು ನಮ್ಮ ಗೃಹ ಪ್ರವೇಶದ ವಿಡಿಯೋದಾಗ ನೋಡಿರಿ, ನಾವು ವಾಪಸ್ ಬಂದಿರೋಂಥ ಗಿಫ್ಟ್ಸ್ ಎಲ್ಲ ತೋರಿಸಿದ್ದೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ನಮಗೆ ಬಟ್ಟೆನ ಮಾಡೋದು ನಮ್ಮ ಸೈಡು. ಎಲ್ಲೂ ಒಬ್ರೇನು ಗಿಫ್ಟ್, ಎಲ್ಲೋ ಒಬ್ರೇನು ರೀ ಹಿಂಗೆ ಏನಾದರೂ ಗಿಫ್ಟ್ ಅದು ಇದು ಅಂತ ಕೊಡೋದು, ಬಟ್ಟೆ ಕೊಡೋದು ಜಾಸ್ತಿ. ಅದೇನೋ ಐತ್ರಿ ಅಂದ್ರೆ ಬ ಮನೆ ಹಾಕಿಸಿ ಕೈ ಬರೀ ಕೈಯಾಗಿರ್ತೈತೆ ಅಂದರೆ ಬಟ್ಟೆ ತೊಗೊಳಕ್ಕೂ ಇದು ಇರಲ್ಲ, ಬ ದುಡ್ಡು ಇರೋದಿಲ್ಲ, ಮನೆ ಹಾಕಿಸಿ ಖಾಲಿಯಾಗಿರ್ತಾರೆ, ಹಂಗಾಗಿ ಬಟ್ಟೆ ಕೊಡ್ತಾರೆ ಅನ್ನೋದು ಒಬ್ಬರು ಒಬ್ರ ಬಾಯಿಂದ ಕೇಳಿದ್ದೆ ನಾನು, ಯಾಕೆ ಬಟ್ಟೆ ಕೊಡ್ತಾರೆ ನಮ್ಮ ಕಡೆ ಅಂತೇಳಿ ಮನೆ ಓಪ್ನಿಂಗ್ನಾಗ ಈ ಕಾರಣಕ್ಕೆ ಕೊಡ್ತಾರಂತ್ರಿ, ಬರೀ ಕೈಯಾಗಿರ್ತೈತೆ ಅಂತೇಳಿ ಬಟ್ಟೆ ಕೊಡಿಸ್ತಾರಂತ್ರಿ ಮನೆ ಮಂದಿಗೆ. ಹಾಗಾಗಿ ನಮ್ಮ ಕಡೆ ಹಿಂಗೆ ಬಟ್ಟೆ ಕೊಡ್ತಾರೆ, ಬಟ್ಟೆ ಕೊಟ್ಟು ಆರತಿ ಮಾಡ್ತಾರೆ. ಆದರೆ ಮುಯ್ಯ ಅನ್ನೋಕೆ ಈ ಥರ ದುಡ್ಡು ಕಾಸು ಗಿಫ್ಟು ಅದೆಲ್ಲ ಇಲ್ಲರಿ, ಕೊಡೋದಿಲ್ಲ, ಬಟ್ಟೆ ಕೊಡೋದು. ಈಗ ನಮ್ಮ ಚೈತ್ರ ಈಗ ಬಂದ್ಲಲ್ರಿ, ಅವರು ಬಟ್ಟೆ ಕೊಟ್ಟು ಅವರು ಆರತಿ ಮಾಡಿದರು. ಹಿಂಗತೆ ಕುಂದ್ರಿಸಿರ್ತಾರೆ ಆ ಮನೆ ಯಜಮಾನ ಯಜಮಾನಿನ. ನೀವು ನಮ್ಮ ವ್ಲಾಗೆಲ್ಲ ನೋಡಿರಿ, ನಮ್ಮ ಗೃಹ ಪ್ರವೇಶದ ವ್ಲಾಗು ಸೇಮ್ ಹಾಗೆ ರೀ, ಏನು ಚೇಂಜಸ್ ಇರಲ್ಲ. ಪೂಜೆ ಒಳಗೆ ಅಷ್ಟೇ ಸ್ವಲ್ಪ ವ್ಯತ್ಯಾಸ ಆದವು ರೀ. ಅವ್ರು ಹೆಂಗಿರ್ತಾರೆ ಪೂಜೆ ಮಾಡಿಸೋರು ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ನೆಕ್ಸ್ಟು ನಾನು ಬೆಳಗ್ಗೆಯಿಂದ ಎಲ್ಲರೂ ಬಂದವರೆಲ್ಲ ಕೊಟ್ಟಾರೆ, ಆದರೆ ನಾವಿಬ್ಬರು ಗಂಡ ಹೆಂಡತಿ ಅವರ ಒಂದು ಕಡೆ ನಾನು ಒಂದು ಕಡೆ ಇದ್ವಿ. ಹಾಗಾಗಿ ನಮ್ಗೆ ಕೊಡೋಕ್ಕಾಗಿದ್ದಿಲ್ಲ, ಬಟ್ಟೆ ಮಾಡೋಕ್ಕಾಗಿದ್ದಿಲ್ಲ ಆಯರಿ. ಹಾಗಾಗಿ ನಾವು ಹೋಗಿ ಮತ್ತೆ ಮನೆಗೆ ಹೋಗಿ ಅಲ್ಲಿ ಒಂದು ಎಡವಟ್ಟಾಗಿತ್ತು, ಆ ಮನೆ ಕೀ ಕಳೆದುಕೊಂಡ್ಬಿಟ್ಟಿದ್ವಿ.
ಹೇಳಿದ್ರಲ್ಲ ಇದಪ್ಪ.
ಅಲ್ಲಿ ಹೋಗಿ ಅದನ್ನ ಕೀ ಒಡೆದು ಬಟ್ಟೆ ತರೋದು ಲೇಟ್ ಆಯಿತು. ಹೇಗೂ ಇವಳೊಬ್ಳು ಇದ್ದಲ್ಲ ಮಾಡೋಳು, ಒಟ್ಟಿಗೆ ಮಾಡಿಬಿಡೋಣ ಅಂತೇಳಿ ಅಲ್ಲಿ ಹೋಗಿ ವೇಟ್ ಮಾಡ್ತಿದ್ವಿ.
ನೀವು ಮಾಡಿರನ ಎತ್ಕೊಂಟಿ.
ಆಯರಿ ಮಾಡಿದ್ವಿ ನೋಡಿರಿ.
ಹ್ಞೂ ನೋಡ್ರಿ, ಸಂಜೆ ನಾಲ್ಕೂವರೆ ಆತ. ನಾವು ಸ್ವಲ್ಪ ರೆಸ್ಟ್ ಮಾಡಿ ಎದ್ವಿ. ಹುಡುಗರೆಲ್ಲ ಇನ್ನೆಲ್ಲ ಮನೆಗೆ ಹೋದರು. ಇನ್ನೂ ಇತ್ತು ಅಡುಗೆ ಭಾಳ ಇತ್ತು, ಹಂಗಾಗಿ ಕೂತಾರು. ಓಪ ಅಡುಗೆ ತೋರಿಸ್ತೀನಿ ನಿಮಗೆ.
ಸ್ನೇಹಿತರೆ ನೋಡ್ರಿ, ಸಂಜೆ ನಾಲ್ಕು ನಾಲ್ಕು ಗಂಟೆ ಅನ್ನೊತ್ತಿಗೆ ಎಲ್ಲರೂ ಬಂದು ಬಂದವರೆಲ್ಲ ಊಟ ಮಾಡಿ ಊಟ ಮಾಡಿ ಆಲ್ಮೋಸ್ಟ್ ಬಂದಂಥ ಅಡ್ಬಿಗರೆಲ್ಲ ಹೋದ್ರು ರೀ. ಉಳ್ದೋರದು ನಾವು ಅಷ್ಟೇ ರೀ, ಮಕ್ಕಳು ಅಳಿಯಂದ್ರು ಅಷ್ಟೇ ರೀ ಉಳ್ದಿದ್ದು. ಉಳ್ದಲ್ಲೆಲ್ಲರೂ ಬಂದವರೆಲ್ಲರೂ ಹೋದರು. ಇದು ಸಂಜೆ ಏನಾಯ್ತಂದ್ರೆ ಮಳೆ ಸಂಜೆ ಒಂದು ಆರೂವರೆ ಏಳು ಗಂಟೆ ಆತು ರೀ. ಅವಾಗ ಮಳೆ ಚಾಲು ಆಗಿಬಿಟ್ಟಿತ್ತು. ಹಾಗಾಗಿ ಅದು ನಿಂತ ಮೇಲೆ ಮತ್ತೆ ರಾತ್ರಿ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿಂದ ಮನೆ ಈ ಥರ ಲುಕ್ ಐತೆ ನೋಡಿರಿ, ಈ ಥರ ಕಾಣ್ಸಕತ್ತೈತಿ. ನೀವು ಮೊದಲೆಲ್ಲ ನೋಡಿರಿ ನಮ್ಮ ಮನೆ ಸಿಕ್ಕಾಪಟ್ಟೆ ಸೋರೋದ್ರಿ. ಮಳೆ ಬಂದ್ರೆ ಎಲ್ಲ ಕಡೆ ಬರೀ ಬುಟ್ಟಿ ಇಡೋದು, ಎತ್ತು ಎದ್ದು ಕುಂದ್ರೋದು ಇದೆಲ್ಲ ಮಾಡೀವಿ. ಮನೆ ದೊಡ್ಡದಿತ್ತು ರೀ, ಯಾವಾಗಲೂ ದೊಡ್ಡದೈತೆ ನಮ್ಮ ಮನೆ. ಆದ್ರೆ ಅದು ಮೇಲೆ ಶೀಟ್ಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸೋರೋದು. ಹಾಗಾಗಿ ಇದು ನಮ್ಮ ಒಂದು ಅತಿ ದೊಡ್ಡ ಕನಸು ರೀ, ಮಡಿಗೆ ಮನೆ ಹಾಕ್ಕೋಬೇಕು ಅಂತೇಳಿ. ಹಾಗಾಗಿ ಒಂದು ನಾಲ್ಕೈದು ತಿಂಗಳ ಭಾರಿ ಕಷ್ಟನ ಆಯ್ತು ಅವ್ರಿಗೆ. ನೀವೆಲ್ಲ ನೋಡಿರಿ ನಾವು ಎಂಥ ಮನೆಗೆ ಇದ್ವಿ ಈಗ ಬಾಡಿಗೆಗೆ ಅಲ್ಲಿ ಅಂತೇಳಿ. Finally ನನ್ನ ತವ್ರ ಮನೆ ಚೆಂದಾಗಿ ರೆಡಿ ಆತ್ರಿ. ಇನ್ನು ಯಾವುದೇ ರೀತಿ ಕಿರಿಕಿರಿ ಇಲ್ದನ ಒಂದು ಚಲೋ ಮನೇನ ರೆಡಿ ಮಾಡ್ಕೊಂಡ್ವಿ. ಹೆಂಗೆ ಅನ್ನಿಸ್ತು ನಿಮ್ಗೆ ಈ ವ್ಲಾಗ್ ಯಾವ ಥರ ಅನಿಸ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ.
ನೋಡ್ರಿ ಮನೆ ಹಿಂಗೆ ರೆಡಿ ಆಗ್ಯದ. ಔಟ್ಲುಕ್ ಅಂತಾರೆ ಏನಂತಾರೆ ಇದಕ್ಕೆ, ಒಟ್ಟಲ್ಲಿ ಟೋಟಲ್ಲಿ ಫೈನಲಿ ಈ ಥರ ಕಾಣತೈತಿ ನಮ್ಮ ಬೀಗರ ಮನೆ. ಹೆಣ್ಣು ಕೊಟ್ಟ ಮಾವನ ಮನೆ, ಹೆಣ್ಣು ಕೊಟ್ಟ ಮಾವ ಕಣ್ಣು ಕೊಟ್ಟ ದೇವ್ರಿದ್ದಂಗೆ. ಮನೆ ಓಪ್ನಿಂಗ್ ಬಂದೀವ್ರಿ. ಎಲ್ಲರೂ ಅವ್ರ ಕೆಲ್ಸಕ್ಕೆ ಹೋಗ್ಯಾರ. ನಾನು ಲಾಸ್ಟ್ ಫಿನಿಶಿಂಗ್ ನಾನು ಇಷ್ಟೊತ್ತನೆಲ್ಲ ಕೆಲಸ ಮಾಡೀನಿ. ಅವೆಲ್ಲ ತೋರಣ ಅದಲ್ರಿ, ಎಲ್ಲ ಇಷ್ಟೊತ್ತು ಕಟ್ಟೀನಿ ನಾನು. ಅಣ್ಣಾರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ನಾನು ಅಂತೆಲ್ಲ ಒಟ್ಟು ಎಲ್ಲರೂ ಸೇರಿ ಕೆಲಸ ಮಾಡಿದ್ವಿ. ನನಗಿನ್ನೂ ಭಾಳ ಡೆಕೋರೇಷನ್ ಕೆಲಸ ವಹಿಸ್ಯಾರ ರೀ. ಬಟ್ ಅದಕ್ಕೆ ಅದಕ್ಕೆ ತಕ್ಕಂತೆ ಕೆಲವೊಂದು ಐಟಮ್ಗಳು ಬೇಕು. ನಮ್ಮ ಮಳೆ ತರಕ್ಕೆ ಹೋಗ್ಯಾನ, ಇನ್ನೂ ಬಂದಿಲ್ಲ. ಮತ್ತು ಹಾಗೆ ಸ್ವಲ್ಪ ಕೆಲಸ ಒಟ್ಟು ಎಲ್ಲ ನಡೆದವ್ರಿ. ಬೆಳಗ್ಗೆ ಹೊತ್ತೊಂಟ್ರೆ ಕೆಲಸ ಓಪನಿಂಗ್ ಅದ, ಗೃಹ ಪ್ರವೇಶ ಅದ ರೀ. ಬೆಳಗ್ಗೆ ಎದ್ದ ತಕ್ಷಣ ಈಗ ರೆಡಿ ಆಗೈತೆ ರೀ. ಮಧ್ಯಾಹ್ನದ ಸಂಜೆ ಮೂರು ನಾಲ್ಕು ಸಲ ತೊಳೆದಾಗೈತೆ ರೀ ಮನಿನ. ಮಕ್ಕಳು ಮರಿದ್ರೆ ಭಾಳ ಚಂದ ನೋಡ್ರಿ ಹಿಂಗೆ.